Money is important thing, but it is not everything. Family is not important thing, but it's everything. ನಾವು ಎಂಥ ಹೋಟೆಲ್ನಲ್ಲಿ ಊಟ ಮಾಡಿದರೂ ಮನೇಲಿ ಎಲ್ಲರೂ ಕೂಡಿ ಊಟ ಮಾಡೋ ಖುಷಿ ಸಿಗೋದಿಲ್ಲ. ಯಾವಾಗಲೂ ಹೋಟೆಲ್ ಊಟ ಇಷ್ಟಪಡ್ತಿದ್ದವರು ಹೋಟೆಲ್ಗೆ ಹೋಗೋಣ ಅಂತ ಹೇಳ್ತಿದ್ದು ನನ್ನ ಮಕ್ಕಳು, ಅಮ್ಮ ಇವತ್ತು ಮನೇಲಿ ಏನಾದರೂ ಸ್ಪೆಷಲ್ ಮಾಡು, ಇಲ್ಲೇ ಊಟ ಮಾಡೋಣ ಅಂತ ಹೇಳಿದರು. ಅದಕ್ಕೆ ಮೊಸರನ್ನ, ಬಿಸಿಬೇಳೆಬಾತು, ಹಳ್ಳಿ ಉಂಡಿ ಕಲಿಸಿದ್ವಿ. ನಾಲ್ಕು ಗೋಡೆ ಮಧ್ಯೆ ಊಟ ಮಾಡಿ ತುಂಬ ಬೇಜಾರಾಗಿತ್ತು. ಹಾಗಾಗಿ ನಮ್ಮ ಡೈನಿಂಗ್ ಹಾಲು ಇವತ್ತು gardenಗೆ ಶಿಫ್ಟ್ ಆಗಿತ್ತು. ತಿನ್ನೋಕೆ ಬರೇ ನಕ್ರ ಮಾಡ್ತಿದ್ದ ನಮ್ಮ ಲಡ್ಡು ಮರಿ ಫುಲ್ ಖುಷಿ ಖುಷಿಯಿಂದ ಊಟ ಮಾಡೋಕ್ಕೆ ಕಾಯ್ತಾ ಇದ್ದ. TV, mobile, fan ಜೊತೆಗೆ ದಿನ ಊಟ ಮಾಡ್ತಿದ್ವಿ. ಆದರೆ ಇವತ್ತು ನಮ್ಮ ಸುಂದರವಾದ ಪುಟ್ಟ gardenನಲ್ಲಿ ಊಟ ಮಾಡಿದ್ವಿ. ಇವತ್ತು ನಮ್ಮದು ಫುಲ್ ಫ್ಯಾಮ್ಲಿ ಇದ್ದಿಲ್ಲ. ನಮ್ಮ ಅತ್ತೆ ಮಾವ ಊರಿಗೆ ಹೋಗಿದ್ರು. ಅವ್ರನ್ನ ಮಿಸ್ ಮಾಡ್ಕೊಂಡ್ವಿ ತುಂಬ. ಮನೇಲಿ ಹಿರಿಯರಿದ್ರೇ ಚಂದ ಅಲ್ವಾ?
ಲಡ್ಡು, ಎಲ್ಲಿ ಕುಂತೀವಿ ಇವತ್ತ?
ಅಮ್ಮ ನೀನೇ ಊಟ ಮಾಡಿಸು, ಮೊಬೈಲ್ ಕೊಡು, TV ಕೊಡು ಅಂತ ಗಲಾಟೆ ಮಾಡ್ತಿದ್ದವನು ಇವತ್ತು ಫಸ್ಟ್ ಅವನೇ ಊಟ ಮಾಡಿ ಎದ್ದ. ಎಲ್ಲರದ್ದು ಊಟ ಆಯಿತು. ಪಾನ್ ಕೂಡ ನಮ್ಮ garden ಇದೆ. ಇದು ನಮ್ಮ lunch ಕತೆ.